ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಕಮಠಾಣ ರಸ್ತೆಯಲ್ಲಿರುವ ಚಿದ್ರಿಯ ಶ್ರೀ ಬುತ್ತಿ ಬಸವಣ್ಣ ಮಂದಿರದಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೆಯಿತು. ಬಿಮಲ್ಖೇಡ್ ಮತ್ತು ಗೋಟಾ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರ ದಿವ್ಯ ನೇತೃತ್ವದಲ್ಲಿ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀ ಬುತ್ತಿ ಬಸವಣ್ಣ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷ ರಮೇಶ್ ಮಾಶೆಟ್ಟಿ ಚಿದ್ರಿ, ಪದಾಧಿಕಾರಿಗಳಾದಂತಹ ಸಂದೀಪ್ ಮಾಶೆಟ್ಟಿ, ಸಂಗಶೆಟ್ಟಿ ಬಿರಾದರ್ ಚಿದ್ರಿ, ರವಿ ವೀರಶೆಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಬಿರಾದಾರ್, ಶರಣಪ್ಪ, ಬಸವಕುಮಾರ್, ರವಿಕುಮಾರ್ ಸೇರಿದಂತೆ ಅನೇಕರು ದಂಪತಿಗಳಾದಿಯಾಗಿ ವಿವಿಧ ಕಡೆಗಳಿಂದ ಆಗಮಿಸಿದ ಭಕ್ತರುಗಳು ದಂಪತಿಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ಬುತ್ತಿ ಬಸವೇ. ಸಾಮೂಹಿಕ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಪದ್ಧತಿ ಪ್ರಕಾರ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಬೇಕು. ಸರಿಯಾಗಿ ಕೂಡ್ರಿ, ಕೈ ಜೋಡಿಸಿ. ಓಂ. ಈ ಹಿಂದಿನ ಬಂದಿರುವಂತ ಭಕ್ತಾದಿಗಳಿಗೆ ಶರ್ಟ್ ಅನ್ನ ಕಲಿಬೇಕು. ಇನ್ನೊಂದಿಬ್ಬರು ಕಾಣುತ್ತಾರೆ, ಮೂವರು ಕಾಣುತ್ತಾರೆ. ಶರ್ಟ್ ಶರ್ಟ್ ತೆಗಿಬೇಕು, ಶರ್ಟ್ ಶರ್ಟ್ ತೆಗಿಬೇಕು, ಶರ್ಟ್ ನೋಡ್ಬೇಕು, ಶರ್ಟ್ ತೆಗಿಬೇಕು, ಶರ್ಟ್ ತೆಗಿಬೇಕು. ವಿಭೂತಿ ಹಚ್ಬೇಕು, ಆಮೇಲೆ ಶರ್ಟ್ ತೆಗಿ, ನಾಚ್ಕೋಬಾರ್ದು ನೋಡ್ಬೇಕ. ಶರ್ಟ್ ಶರ್ಟ್ ತೆಗಿ. ಓಂ ವಿಕಲಾಯೈ ನಮಃ. ಓಂ ವಿಶ್ವಕಾಲಾಯೈ ನಮಃ. ಓಂ ಅಘೋರಾಯೈ ನಮಃ. ಓಂ ಅನುತ್ತರಾಯೈ ನಮಃ. ಓಂ ಯಜ್ಞಶ್ರೇಷ್ಠಾಯ ನಮಃ. ಓಂ ಮುನೀಶ್ರೇಯ ಸಂಪ್ರದಾಯೈ ನಮಃ. ಓಂ ಶೈಲಾಯೈ ನಮಃ. ಓಂ ಗಗನದುಂದುಭಾಯೈ ನಮಃ. ಓಂ ಪ್ರಾಣವಾಯೈ ನಮಃ. ಓಂ ಹರೀಂದ್ರಮಾಯೈ ನಮಃ. ಓಂ ರಜನೀ ರಜನೀ ಜಗನ್ ಓಂ ಶಿವಾಯ. ಒಂದು ಬಿಲ್ವಪತ್ರದಲ್ಲಿ ಎಲ್ಲ ಕೈದಾಗ ಹಿಡ್ಕೊಂಡು ನೋಡಿರುವಂತ ಒಂದು ಬಿಲ್ವಪತ್ರ ಕೈದಾಗ ಎಷ್ಟು ಎಷ್ಟದವ್ರಿ? ಮೂರವ. ಮೂರು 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 ಇದ್ರ ಮಹತ್ವ ಬಹಳ ದೊಡ್ಡದ. ಮೂರು ದಳ ಇದ್ರೆ ಬಿಲ್ವಪತ್ರೆ ಆಗ್ತದ, ಎರಡಿದ್ರೆ ಆಗಂಗಿಲ್ಲ, ಹೌದಲ್ರಿ? ಅದಕ್ಕೆ ದೊಡ್ಡ ಮಂತ್ರ ಹೇಳ್ತಾರೆ. ಜಾಬಾಲ ಉಪನಿಷತ್ ಅನ್ನುವಂಥ ಒಂದು ಗ್ರಂಥದಲ್ಲಿ, ಬಿಲ್ವೋಪನಿಷತ್ ಅನ್ನುವಂಥ ಒಂದು ಗ್ರಂಥದಲ್ಲಿ ಈ ಮೂರು ದಳಗಳುಳ್ಳ ಬಿಲ್ವದ ಬಗ್ಗೆ ಒಂದು ಮಂತ್ರವನ್ನು ಹೇಳಿ ಬಹಳ ಸುಂದರವಾಗಿ ಕೇಳಿ, ಎಲ್ಲರೂ ಕೇಳಿ. ಅಂದ್ರೆ ನೀವೆಲ್ಲ ತ್ರಿದಳಂ ತ್ರಿಗುಣಾಕಾರ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈ ಮಂತ್ರದ ಅರ್ಥ ಏನು ಅಂತಂದ್ರ, ಮೂರು ದಳಗಳುಳ್ಳ ಮೂರು ದಳಗಳುಳ್ಳ ಈ ಬಿಲ್ವಪತ್ರೆಯನ್ನು ಮುಕ್ಕಣ್ಣನಿಗೆ, ಮುಕ್ಕಣ್ಣ ಯಾರದರ? ಶಿವ. ಶಿವನಿಗೆ ಎಷ್ಟು ಕಣ್ಣವ? ಎರಡು ಕಣ್ಣು. ಎಲ್ಲೆಲ್ಲರೂ ಎರಡು ಕಣ್ಣು ಬೆನ್ನಾಗ, ಒಂದು ಕಣ್ಣು ಎಲ್ಲೆಲ್ಲ? ಎರಡು ಕಣ್ಣು ಮುಂದ, ಮೂರನೇ ಕಣ್ಣು ಎಲ್ಲಿಗಲ್ಲ? ಹಣೆಗೆ. ಹಣೆ ಅಂದ್ರೆ ಹುಬ್ಬು, ಹುಬ್ಬಿನ ಮಧ್ಯದಲ್ಲಿ ತ್ರಿಜನ್ಮ ಅಂದ್ರೆ ಮೂರು ದಳಗಳುಳ್ಳ ಈ ಬಿಲ್ವಪತ್ರೆಯನ್ನ ಮೂರು ಕಣ್ಣುಳ್ಳ ಪರಮಾತ್ಮನಿಗೆ ಕಾಯ ವಾಚ ಮನಸ ಯಾವ್ಯಾವುದು? ತ್ರಿಕರಣ ಅಂತ. ತ್ರಿಕರಣ ತ್ರಿಕರಣ ಯಾವುದು? ಕಾಯ ಅಂದ್ರೆ ಜೋರಾಗಿ ಕಾಯ. ಕಾಯ ಅಂದ್ರೇನು? ಕಾಯ ಅಂದ್ರೆ ಏನ್ರಿ? ದೇವರೇ ಕಾಪಾಡ್ಬೇಕು ನಮಗೆಲ್ಲ. ಕಾಯ ಅಂದ್ರ ಶರೀರ. ಕಾಯ ಕಾಯ ಅಂದ್ರ ಶರೀರ. ಆ ಕಾಯದ ಕಡೆಗೆ ನೀವೆಲ್ಲ ಮನುಷ್ಯರು ಅಂತ ಕರ್ಕೊಳತ್ತಿದ್ದೇವೆ ನಾವು, ಹೌದಲ್ಲ? ಇದೆಲ್ಲ ಫಂಡಮೆಂಟಲ್ ವಿಚಾರಗಳಿವೆಲ್ಲ ನಮಗೆಲ್ಲ ಗೊತ್ತಾಗಬೇಕು. ಇದಕ್ಕೇನಂತಾರ? ಶರೀರ ಅಂದ್ರು, ದೇಹ ಅಂದ್ರು. ಎಲ್ಲಕ್ಕಿಂತ ಅತ್ಯುನ್ನತವಾಗಿರುವಂಥ ಪದ ಯಾವುದು? ಕಾಯ. ಕಾಯ. ವಾಚ ಅಂದ್ರೆ ವಾಚ, ವಾಚ ಅಂದ್ರೇನು? ವಾಣಿ ಅಂದ್ರೆ ಜೋರಾಗಿ ವಾಚ, ವಾಣಿ. ಕಾಯ ವಾಚ ಮನಸ. ಮನಸ್ಸಂದ್ರೇನು? ಅಪ್ಪರೇ, ಮನಸ್ಸಂದ್ರ ಮನಸ್ಸೇ. ಮನಸ್ಸಂದ್ರ ಇವು ಮೂರು ಒಂದ್ ಕಡೆ ಇರ್ತಾರ ಮನುಷ್ಯ ಆಗ್ತಾನೆ. ಯಾವ್ಯಾವು? ಶರೀರ, ಮನಸ್ಸು ಮತ್ತು ವಾಣಿ. ಮನುಷ್ಯ ಆಗ್ತಾನೆ. ಇಲ್ಲ ಅಂದ್ರೆ ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವು ತ್ರಿಕರಣ ತ್ರಿಕರಣ ಅಂತ ತ್ರಿಕರಣ ಅಂತ ಜೋರ ತ್ರಿಕರಣ. ಈ ತ್ರಿಕರಣ ಶುದ್ಧವಾಗಿ ಯಾರು ಈ ಬಿಲ್ವಪತ್ರೆಯನ್ನ ಮೂರು ಕಣ್ಣುಳ್ಳ ಪರಮಾತ್ಮನಿಗೆ ಏರಿಸಿದ್ರ ಏನು ಫಲ ಸಿಗ್ತದೆ ಅಂತಂದ್ರ, ನಾವು ಹಿಂದೆ ಮೂರು ಜನ್ಮದಲ್ಲಿ ಮಾಡಿರುವಂತಹ ಪಾಪ ಸುಟ್ಟು ಹೋಗ್ತದೆ ಎನ್ನುವಂತ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಏಳೇಳು ಜನ್ಮದಲ್ಲಿ ಮಾಡಿರುವಂತ ಪಾಪ ಸುಟ್ಟು ಹೋಗಿ ನಮಗೆ ಏನು ಬೇಕು, ನೀವು ಏನು ಬೇಕು ಎಲ್ಲವನ್ನೂ ಕೊಡ್ತದೆ ಅನ್ನುವಂಥ ಮಾತನ್ನ ಬಿಲ್ವೋಪನಿಷತ್ ಹೇಳ್ತದೆ. ಅದಕ್ಕಾಗಿ ನೀವು ನಿತ್ಯದಲ್ಲಿ ದೇವರಿಗೆ ಏನು ಏರಿಸಬೇಕು? ಬಿಲ್ವಪತ್ರಿ ಏರಿಸಬೇಕು. ನಿತ್ಯದಲ್ಲಿ ಇಷ್ಟಲಿಂಗದ ಮೇಲೆ ಏರಿಸಬೇಕು, ದೇವರ ಮೇಲೆ ಏರಿಸಬೇಕು. ನೋಡ್ರಿ, ನಿಮಗೆಲ್ಲ ಇವತ್ತ ಒಂದಲ್ಲ ಎರಡಲ್ಲ ಹನ್ನೊಂದು ನೂರು ಪತ್ರಿಯಲ್ಲಿ ಏರಿಸಲಿಕ್ಕೆ ಅವಕಾಶ ಸಿಕ್ಕದಲ್ರಿ, ಹೌದಲ್ಲ? ಎಷ್ಟು ನಿಮ್ಮ ಪುಣ್ಯ! ಒಂದಲ್ಲ ಸರಿ ಮೂರು ಜನ್ಮದ ಪಾಪ ಸುಟ್ಟು ಹೋಗ್ತದ. ಹನ್ನೊಂದು ನೂರು ಹೆಸರ ನಂತ ಜನ್ಮದಲ್ಲಿ ಮಾಡಿರುವಂತ ಎಲ್ಲ ಪಾಪ ಇವತ್ತಿಗೆ ಸುಟ್ಟು ಹೋಯ್ತು ಅನ್ನುವಂಥ ಭಾವ ನಿಮ್ಗೆಲ್ಲ ಆಗಬೇಕು. ಎಲ್ಲ ಪಾಪವನ್ನು ಹೋಗಿ ನೀವೆಲ್ಲ ಪಾಪದಿಂದ ಮುಕ್ತರಾಗಲಿ ಅನ್ನುವಂಥ ಮಾತನ್ನು ಹೇಳಿ ಇಷ್ಟಪಡ್ತೇವೆ ನಾವೆಲ್ಲ. ಇದಕ್ಕೆಲ್ಲ ಕಾರಣೀಭೂತರು ಯಾರು? ಬುತ್ತಿ ಬಸವೇಶ್ವರರು. ಯಾರು ಕಾರಣೀಭೂತರು? ಬುತ್ತಿ ಬಸವೇಶ್ವರ ಕಾರಣೀಭೂತರು. ದೇವಸ್ಥಾನದ ಕಾರಣೀಭೂತರು. ಅದಕ್ಕಾಗಿ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಆ ದೇವರಿಗೆ ನೀವೆಲ್ಲ ಏನಪ್ಪ ಅಂತಂದ್ರೆ thanks ಹೇಳ್ಬೇಕು ಅನ್ನುವಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ನೀವೆಲ್ಲ ಕೂತ್ಕೊಂಡು ಪೂಜೆ ಮಾಡ್ತೀರಿ. ನಿಮ್ಮ ಮನೆ ಕೂಡ ದೇವರ ಮನೆ ಇದೆ, ಅದಲ್ರಿ? ಜಗಲಿ ಇದೆ, ಮನೆಗೆ ದೇವರದ, ಅಲ್ಲಿನೂ ಕೂಡ ವರ್ಷಕ್ಕೆ ಒಂದ್ಸರಿನೂ ಸಹಸ್ರ ಬಿಲ್ವಾರ್ಚನೆ ಮಾಡ್ಬೇಕು ನೀವೆಲ್ಲ. ವರ್ಷಕ್ಕೆ ಒಂದ್ಸರಿ ನೀವೇ ಮನೆಯವರೇ, ಯಾರೇ ಬೇಕೆ ಬೇರೆಯವ್ರಿಗೆ ಕರ್ಸ ಕರ್ಸುವಂತ ಅವಶ್ಯಕತೆ ಇಲ್ಲ. ನಿಮಗೆ ಯಾವಾಗ ಮನಸ್ಸಿಗೆ ಬಂತು ಅವತ್ತೊಂದು ದಿವಸ ನಿಮ್ಮ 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 ಮದುವೆ ವಾರ್ಷಿಕೋತ್ಸವ ಇರ್ತದೆ, ಹೌದಲ್ರಿ? ನೀವೆಲ್ಲ ಲಕ್ಷಾಂತರ ಖರ್ಚು ಮಾಡಿ ಹೈಫೈ ಹೋಟೆಲ್ ಹೋಗಿ ನಿಮಗೆ ಖರ್ಚು ಮಾಡಿ ಮದುವೆಗೆಲ್ಲ ವಾರ್ಷಿಕೋತ್ಸವ ಆಚರಣೆ ಮಾಡ್ತೀರಿ. ಅದಕ್ಕಿಂತ ಅದರಿಂದ ಪುಣ್ಯ ಸಿಗುತ್ತೆ, ಸಿಗಲ್ಲ, ಹೌದಲ್ರಿ? ನಿಮ್ಮ ಪ್ರೆಸ್ಟೇಜ್ ತೋರ್ಸೋಕೆ ಮಾತ್ರ ಸಿಗ್ತದೆ. ಅದೇ ಕಾರ್ಯವನ್ನ ನಿಮ್ಮ ಮನೆಯವರ ಹತ್ರ ನಿಮ್ಮ ಮನೆಯಲ್ಲಿ ನೀವು ಮಾಡಿಕೊಂಡು ಒಂದು ಸಹಸ್ರ ಬಿಲ್ವಾರ್ಚನೆ ಮಾಡಿದ್ರೆ ನಿಮಗೆ ಎಷ್ಟು ಪುಣ್ಯ ಪ್ರಾಪ್ತಿ ಆಗ್ತದೆ? ಯಾರ್ಯಾರ ಪತ್ರಿ ಹೆಸರು ನಿಮಗೆ ಏನು ಬರ್ತದೆ? ಯಾರ್ಯಾರ ಪತ್ರಿ ಹೆಸರ? ಈ ಜಗತ್ತಿನ ಪಾಲನಕರ್ತ ಯಾರು? ಈ ಜಗತ್ತು ಮೂವರು ಪರಿಪಾಲನೆ ಮಾಡ್ತಾರೆ. ಮೂವರು ಮೂವರ ಕೆಲಸ ಜಗತ್ತಿಗೆ. ಮೊದಲನೇ ಕೆಲಸ ಯಾರು? ಪ್ರೈಮ್ ಮಿನಿಸ್ಟರ್, ಹೌದಲ್ರಿ? ಹಾ, ಯಾರು ಹೇಳಿದ್ರು? ಅವ್ರಿಗೆ ಜೋರಾಗಿ. ಮೊದಲನೇ ಯಾರು? ಯಾರು? ವಿಷ್ಣು. ಮೂರನೇ ಯಾರು ಅಂತ ಕೇಳಿದ್ರೆ ಅದಕ್ಕೆ ರುದ್ರ ಶಿವ ಅಂತ ಕರ್ತಾರೆ. ಅಂತವರಿಗೆ ಅತ್ಯಂತ ಪೂಜೆ ಯಾವುದು? ಎರಡು ಪೂಜೆ, ಮೂರು ಪೂಜೆ. ಪ್ರಿಯ ಪೂಜಾ ರುದ್ರಾಭಿಷೇಕ. ಎರಡನೇದು ಆವರಣ ಭಸ್ಮ ಭಸ್ಮ ಎಲ್ಲಿದೆ? ಜೋರಾಗಿ ಭಸ್ಮ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.